ನೀವು ಏನು ಹೇಳ್ತೀರಿ?
ಸರ್, ನಿಮಗೆ ಗೊತ್ತಿರುತ್ತೆ ಸರ್, ಬಿಟ್ ಕರ್ನಾಟಕ ತಮಿಳುನಾಡು ನಾವೆಲ್ಲ ಬ್ರದರ್ಸ್ ಸಿಸ್ಟರ್ಸ್. ಸಾವಿರಾರು ಜನ ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾರೆ, ಸಾವಿರಾರು ಜನ ತಮಿಳುನಾಡಿನಲ್ಲಿ ಕೆಲಸ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಲ್ಲಿ ಪ್ರಾಬ್ಲಮ್ ಇದೆ, ಯಾರು ಅಕ್ನಾಲೇಜ್ ಮಾಡ ಡಿಸ್ಪ್ಯೂಟೇ ಮಾಡ್ತಾ ಇಲ್ಲ. ವಾಟರ್ is an issue ಬೆಂಗಳೂರಲ್ಲಿ. ಅದು ಕಾಂಗ್ರೆಸ್ ಮಿಸ್ಗವರ್ನೆನ್ಸ್ ಒಂದು ರೀಸನ್. ಇವತ್ತು ಒಂದು ನಮಗೆಲ್ಲ ಗೊತ್ತಿರ್ತದೆ, ನಾವು ಎಮೋಷನ್ಸ್ ಬಿಟ್ಬಿಟ್ಟು ಎಲ್ಲ ಸ್ಟೇಟು ಚೆನ್ನಾಗಿರ್ಬೇಕು, ತಮಿಳ್ನಾಡು ಚೆನ್ನಾಗಿರ್ಬೇಕು, ಕರ್ನಾಟಕ ಚೆನ್ನಾಗಿರ್ಬೇಕು. ಮೇಕೆದಾಟು, ಹೊಸ ಡ್ಯಾಮ್ ಎಲ್ಲ ಕೂಡ ಒಂದು ನಿಯಮ ಪ್ರಕಾರ ಹೋಗ್ತದೆ. ಸೆಂಟ್ರಲ್ ಗೌರ್ಮೆಂಟ್ ಇದೆ, there is a Kaveri Water Management Authority, ಎಲ್ಲ ನೋಡಿ ಡೆಸಿಷನ್ ತಗೊಳ್ತಾರೆ. ಇದರಲ್ಲಿ ಎಮೋಷನ್ ಆಗಿ ಮಾತಾಡ್ಲಿಕ್ಕೆ ಏನು ಬೇಕಾಗಿಲ್ಲ ಸರ್. ಎಲ್ಲರೂ ಚೆನ್ನಾಗಿರ್ಬೇಕು. We all support Karnataka to get adequate drinking water. ಅದರಲ್ಲಿ ಯಾವುದೋ ಯಾವುದೋ ಪ್ರಾಬ್ಲಮ್ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟು, ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಇದೆ. There is a water management body two thousand ಏಯ್ಟ್ನಲ್ಲಿ constitute ಮಾಡಿದ್ದು, ಏಯ್ಟೀನಲ್ಲಿ ಅದು ಮೋದಿಜಿ ಪ್ರಾಪರ್ಲಿ ಮಾಡಿದರು. ಇದೆಲ್ಲ ಕೂಡ ಎಲ್ಲ ಸ್ಟೇಟ್ಗೂ ಫೇರ್ ಆಗಿರ್ತಾರೆ, ಯಾರಿಗೂ ಕೂಡ ಈ ಸ್ಟೇಟ್ ಈ ಆರ್ಡರ್ ಅನ್ಯಾಯ ಮಾಡಲ್ಲ. ಸೊ ಇದರಲ್ಲಿ ನಾವೇನು ಪೊಲಿಟಿಕಲಿ ಇದು ಮಾತಾಡುವ ಪ್ರಶ್ನೆ ಇಲ್ಲ ಸರ್ ಇದರಲ್ಲಿ.
ಈ ಸಲ ಈಗ ಕಾವೇರಿ ನೀರು ಬಿಟ್ಟದ್ರಲ್ಲಿ ಆ, ಬೆಂಗಳೂರು, ಮಂಡ್ಯ ಅಲ್ಲೆಲ್ಲ ಬ- ಆ, ಈ ಸಂದರ್ಭದಲ್ಲಿ ನೀರಿಗೆ ತುಂಬಾ ಅಭಾವ ಉಂಟು. ಆದ್ರೆ ತಮಿಳುನಾಡಲ್ಲಿ ಕಂಪ್ಯಾರಿಟಿವ್ಲಿ ಅದೇ ನೀರನ್ನು ಯೂಸ್ ಮಾಡಿಕೊಂಡು ಅಷ್ಟೊಂದು ಅಭಾವ ಕಾಣಿಸ್ತಾ ಇಲ್ಲ. ಆ, ನೀರು ಬಿಡುವ ಸಂದರ್ಭದಲ್ಲಿ ನೀವು ತಮಿಳುನಾಡಿಂದ ಏನು ಸ್ಟೇ ಹೇಳಲಿಲ್ಲ, ನೀರು ಅಡಿಕ್ವೇಟ್ ಆಗಿ ಅಲ್ಲಿಗೂ ಬೇಕು ಇಲ್ಲಿಗೂ ಬೇಕು ಹಾಗೆ ನೋಡಿ ಅಂತ ನೀವು ಸರ್ಕಾರಕ್ಕೂ ಅಲ್ಲಿನ ಸರ್ಕಾರಕ್ಕೂ ಏನು ನಿಮ್ಮ ಸಲಹೆಯನ್ನು ಕೊಟ್ಟಿಲ್ಲ. ಇದರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ನಾವೆಲ್ಲ ಕಡೆಯಲ್ಲಿ ಕೂಡ ಏನು ಹೇಳ್ತಾ ಇದೀವಿ, ಆ, ಇಲ್ಲಿ ಬಿಜೆಪಿ ಸರ್ಕಾರ ಇರುವಾಗ ನಾವೆಲ್ಲ ಕೂಡ ನೋಡಿದೀವಿ, ಇದೊಂದು ಇಶ್ಯೂವೇ ಇಲ್ಲ ಸರ್. ಒಂದು ಡ್ರೌಟ್ ಸೀಸನ್ ಇರ್ಬೋದು, ವಾಟರ್ ಜಾಸ್ತಿ ಇರುವಾಗ ಇರ್ಬೋದು, ಎರಡಕ್ಕೂ ಒಂದು ಫಾರ್ಮುಲಾ ಇದೆ. ಒಂದು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಬಾಡಿ ಇದೆ, ಆ ಡಿಸೈಡ್ ಮಾಡ್ತದೆ. ಒಂದು ಸ್ಟೇಟ್ನಲ್ಲಿ ಮಳೆ ಇಲ್ಲ, ಇನ್ನೊಂದು ಸ್ಟೇಟ್ನಲ್ಲಿ ಡ್ರಾಟ್ ಇದೆ, ಎಲ್ಲ ಒಂದು ಫಾರ್ಮುಲಾ ಪ್ರಕಾರ ಹೋಗ್ತದೆ. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಲಿಟಿಕ್ಸ್ ಮಾಡಬೇಕು ಅವಶ್ಯಕತೆ ಇಲ್ಲ ಸರ್. ಇದೆಲ್ಲ ಕೂಡ ನ್ಯಾಷನಲ್ ಪಾರ್ಟೀಸ್ ಇದೀವಿ, ನಾವೆಲ್ಲರೂ ಕೂಡ ಯಾರಿಗೂ ಅನ್ಯಾಯ ಆಗಬಾರ್ದಲ್ಲಿದ್ದೀವಿ. ಇದರಲ್ಲಿ ಎಲ್ಲ ಕೂಡ ಒಂದು ಪ್ರಾಬ್ಲಮ್ ಇದೆ, ಮಳೆ ಬಂದಿಲ್ಲ, ಎಷ್ಟು ವಾಟರ್ ಬಿಡಬೇಕು, ಅದೆಲ್ಲ ಒಂದು ಫಾರ್ಮುಲಾ ಪ್ರಕಾರ ಡಿಸೈಡ್ ಮಾಡ್ತಾರೆ. ಸೊ ನಾನೊಂದು ಪರೋಕಿಯಲ್ ಪೊಲಿಟಿಷಿಯನ್ ಥರ ತಮಿಳುನಾಡು ಕರ್ನಾಟಕ ಆ ಥರ ನಾನು ಮಾತಾಡಲ್ಲ ಸರ್. ಎರಡು ಸ್ಟೇಟ್ಗೂ ಒಳ್ಳೇದಾಗಬೇಕು, ಅದರಲ್ಲಿ ಯಾವುದೇ ಮಾತಿಲ್ಲ. ಎರಡು ಸ್ಟೇಟ್ಗೂ ಒಳ್ಳೇದಾಗಬೇಕಂದ್ರೆ ಒಂದು ನ್ಯೂಟ್ರಲ್ ಆಗ್ಬಿಟ್ರೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾರೆ, ಇಲ್ಲಿ ಜನ ಚೆನ್ನಾಗಿರ್ಬೇಕು, ಅಲ್ಲಿ ಜನ ಚೆನ್ನಾಗಿರ್ಬೇಕು. ಪೊಲಿಟಿಕ್ಸ್ ಬಿಟ್ಬಿಡಿ ಸರ್. ಫಂಡಮೆಂಟ್ಲಿ ತಮಿಳುನಾಡು ಜನದಲ್ಲಿ ತಾವು ಹೋಗಿದ್ದೀನ, ಕರ್ನಾಟಕ ಮೇಲೆ ಬಹಳ ಚೆನ್ನ ಒಳ್ಳೆ ಒಪಿನಿಯನ್ ಇದೆ. ಕರ್ನಾಟಕ ಜನದಲ್ಲಿ ಮಾತಾಡಿದ ಮಾತಾಡಿದ್ರೆ ತಮಿಳುನಾಡು ಜನ ಮೇಲೆ ಬಹಳ ಒಳ್ಳೆ ಒಪಿನಿಯನ್ ಇದೆ. ಸೊ ಪಾಲಿಟಿಕ್ಸ್ ಎಲ್ಲ ಬಿಟ್ಟು ನಾವು ಅಣ್ಣ ತಮ್ಮದರಾಗಿದ್ದೀವಿ. ಪಾಲಿಟಿಕ್ಸ್ ಏನೇನೋ ಮಾತಾಡ್ತಾರೆ ಸರ್, ಅದು ಬಿಟ್ಬಿಡೋಣ.